ಈ ಕತೆ ಬಂದ್ಬಿಟ್ಟು ತುಂಬ ಓಲ್ಡ್ ಕತೆ. ಈ ಕತೆಯಲ್ಲಿ ನಾನು, ನೀನು, ರಾಜ್ರು ಯಾರೂ ಇರೋದಿಲ್ಲ. ಹೇಳಬೇಕು ಅಂದ್ರೆ ಈ ಕತೆಯಲ್ಲಿ ಮನುಷ್ಯ ಅನ್ನೋನೇ ಇರೋದಿಲ್ಲ. ಆವಾಗ ಈ ಭೂಮಿ ಹೇಗಿತ್ತು ಅಂದ್ರೆ, ಈ ಭೂಮಿ ಮೇಲೆ ಎಲ್ಲಿ ನೋಡಿದ್ರೂ ಸಮೃದ್ಧಿಯಾಗಿ ಬೆಳೆದಿರುವಂತಹ ಗಿಡ ಮರ, ದಟ್ಟವಾದ ಕಾಡು, ನೀರು, ಪ್ರಾಣಿ ಪಕ್ಷಿ ಎಲ್ಲವೂ ವಾಸವಾಗಿದ್ವು. ಅವೆಲ್ಲ ತಮ್ಮ ಮಕ್ಕಳ ಜೊತೆ ತುಂಬ ಖುಷಿ ಖುಷಿಯಾಗಿ ಜೀವನ ಮಾಡ್ತಿದ್ವು. ಆದ್ರೆ ಈ ಖುಷಿ ಜಾಸ್ತಿ ದಿನ ಉಳಿಲಿಲ್ಲ. ಒಂದಿನ ಆ ದಟ್ಟವಾದ ಕಾಡಲ್ಲಿ ಕಾಡ್ಗಿಚ್ಚು. ಆ ಕಾಡ್ಗಿಚ್ಚು ಆ ಪ್ರಾಣಿಗಳಿಗೂ ತುಂಬಾ ಹೊಸದಾಗಿತ್ತು. ಆ ಕಾಡ್ಗಿಚ್ಚಿನ ಭಯಾನಕತೆ ಹೇಗಿತ್ತು ಅಂದ್ರೆ, ಅದು ಒಂದು ಗಿಡದಿಂದ ಇನ್ನೊಂದು ಮರಕ್ಕೆ, ಇನ್ನೊಂದು ಮರದಿಂದ ಇನ್ನೊಂದು ಗಿಡಕ್ಕೆ, ಹೀಗೆ ಸಂಪೂರ್ಣ ಕಾಡನ್ನೇ ಆವರಿಸ್ಕೊಂಡ್ಬಿಡ್ತು. ಹೀಗೆ ಆವರಿಸ್ಕೊಂಡು ಅಲ್ಲಿ ಬೆಳೆದಂತಹ ಸಮೃದ್ಧಿಯಾದ ಗಿಡ ಮರವನ್ನೆಲ್ಲ ಬೂದಿ ಮಾಡ್ಬಿಡ್ತು. ಇದನ್ನೆಲ್ಲ ನೋಡಿದಂತಹ ಕೆಲವು ಪ್ರಾಣಿಗಳು ಭಯದಿಂದ ಆ ಕಾಡನ್ನ ಬಿಟ್ಟು ಓಡೋಕ್ ಶುರು ಮಾಡಿದ್ವು. ಆದ್ರೆ ಇನ್ನೂ ಕೆಲವು ಪ್ರಾಣಿಗಳು ಅದೇ ಕಾಡ್ಗಿಚ್ಚಲ್ಲಿ ಸಿಕ್ಕಿ ಬೆಂದ್ ಹೋದ್ವು. ಇನ್ನೂ ಕೆಲವು ಪ್ರಾಣಿಗಳಿಗೆ ಅರೆ ಬರೆ ಗಾಯ ಆಗಿ ನರಳ್ತಾ ಇದ್ವು. ಹೀಗೆ ನರಳ್ತಾ ನರಳ್ತಾ ತಾವು ನಂಬಿರುವಂಥ ಪ್ರಕೃತಿ ದೇವರಿಗೆ ಪ್ರಾರ್ಥನೆ ಮಾಡೋಣ ಅಂತ ಹೇಳಿ ಎಲ್ಲ ಪ್ರಾಣಿಗಳು ಸೇರ್ಕೊಂಡು ಪ್ರಕೃತಿ ದೇವಿಗೆ ಪ್ರಾರ್ಥನೆ ಮಾಡೋಕ್ ಶುರು ಮಾಡಿದ್ವು. ಆ ಪ್ರಾಣಿಗಳೆಲ್ಲ ಸೇರ್ಕೊಂಡು ಏನಂತ ಪ್ರಾರ್ಥನೆ ಮಾಡಿದ್ವು ಗೊತ್ತಾ? ಪ್ರಕೃತಿ ದೇವಿ, ನಮ್ಮನ್ನೆಲ್ಲ ಉಳಿಸುವಂಥ, ನಮಗಿಂತ ಬುದ್ಧಿಶಾಲಿ, ನಮಗಿಂತ ಯೋಚನೆ ಮಾಡುವಂಥ ಒಂದು ಜೀವಿನ ನೀನು ಸೃಷ್ಟಿ ಮಾಡು ಅಂತ ಕೇಳಿದಾಗ ಪ್ರಕೃತಿ ದೇವಿ ಪ್ರತ್ಯಕ್ಷ ಆಗ್ತಾಳೆ. ಪ್ರತ್ಯಕ್ಷ ಆಗ್ಬಿಟ್ಟು, ನೋಡಿ ಪ್ರಾಣಿಗಳ, ನಿಮಗೂ ಹಾನಿಯಾಗಿದೆ, ನನಗೂ ಹಾನಿಯಾಗಿದೆ, ಆದ್ರಿಂದ ನಮ್ಮನ್ನ ಕಾಪಾಡುವಂಥ ಒಬ್ಬ ಬುದ್ಧಿಶಾಲಿ ವ್ಯಕ್ತಿಯನ್ನ ನಾನು ಸೃಷ್ಟಿ ಮಾಡ್ತೀನಿ, ಅವನೇ ಮಾನವ ಅಂತ ಈ ಭೂಮಿ ಮೇಲೆ ಪ್ರಕೃತಿ ದೇವಿ ಮಾನವನ್ನ ಸೃಷ್ಟಿ ಮಾಡಿದ್ಲು. ಹೀಗೆ ಭೂಮಿ ಮೇಲೆ ಸೃಷ್ಟಿಯಾದಂಥ ಮಾನವ ಮತ್ತೆ ಪ್ರಾಣಿಗಳು ತುಂಬಾ ಸಹಬಾಳ್ವೆಯಿಂದ ಇದ್ವು.
ಈ ಭೂಮಿ ಮೇಲೆ ಜನಿಸಿದ ಪ್ರತಿಯೊಬ್ಬರೂ ತನ್ನದೇ ಆದ ಬದುಕಿನ ಕಥೆಯಲ್ಲಿದ್ದಾರೆ. ಜೀವನವೆಂಬ ಯಾನದಲ್ಲಿ ನಾವು ಅನೇಕ ವೃತ್ತಗಳು, ಬದುಕಿನ ಪಾಠಗಳು ಮತ್ತು ಒಡನಾಡಿಗಳೊಂದಿಗೆ ಎದುರಾಗುತ್ತೇವೆ. ಆದರೆ ನಾವು ಎಂದಾದರೂ ಯೋಚಿಸಿದ್ದೇವೆಯೇ, ನಮ್ಮ ಸುತ್ತಮುತ್ತಲಿರುವ ಪ್ರತಿಯೊಬ್ಬರೂ ಜೀವನವನ್ನ ಕಷ್ಟಪಟ್ಟು ಕಟ್ಟಿಕೊಂಡಿದ್ದಾರೆ. ನಾವು ನೋಡದ ಶ್ರಮ, ನಾವು ಅರ್ಥ ಮಾಡಿಕೊಳ್ಳದ ನೋವು ಮತ್ತು ನಾವು ಗೌರವಿಸದೆ ಬಿಡುವ ಹಗಲು ರಾತ್ರಿ ದುಡಿಯುವ ಕೈಗಳು. ಯಾರೋ ನಿರ್ಮಿಸಿದ ರಸ್ತೆಯ ಮೇಲೆ ನಾವು ನಡೆಯುತ್ತೇವೆ. ಯಾರೋ ಹೊತ್ತ ಬಲಭಾಗದ ಬೆಳಕಿನಲ್ಲಿ ನಾವು ಕೆಲಸ ಮಾಡುತ್ತೇವೆ. ಆದರೆ ಅವರ ಹೆಸರುಗಳನ್ನ ಎಂದಾದರೂ ನಾವು ನೆನಪಿನಲ್ಲಿ ಇಟ್ಟಿದ್ದೀವಾ? ನೆನಪಿಡಿ, ಜೀವನದ ನಿಜವಾದ ಅರ್ಥ ಮತ್ತೊಬ್ಬರ ಬದುಕಿನ ಮೆಲುಕು ತೆಗೆದುಕೊಳ್ಳುವಾಗ ಮಾತ್ರ ಸ್ಪಷ್ಟವಾಗುತ್ತದೆ. ಯಾರು ಯಾವುದೇ ಕೆಲಸವನ್ನು ಮಾಡಿದರೂ ಅದು ಒಂದು ತುತ್ತು ಅನ್ನಕ್ಕಾಗಿಯೇ. ಆದ್ದರಿಂದ ಎಲ್ಲರನ್ನ, ಎಲ್ಲ ಕೆಲಸವನ್ನ ಗೌರವಿಸೋಣ. ಮನುಷ್ಯ ಸಂಘಜೀವಿ. ಮನುಷ್ಯನಿಗೆ ಇನ್ನೊಬ್ಬ ಮನುಷ್ಯನ ಅವಶ್ಯಕತೆ ಇದೆ. ಅವನು ಇತರರ ಜೊತೆಗೆ ಬದುಕಲು ಬಯಸುತ್ತಾನೆ. ಅವನು ಸುಖ ದುಃಖಗಳನ್ನ ಹಂಚಿಕೊಳ್ಳಲು ಇಚ್ಛಿಸುತ್ತಾನೆ. ತನ್ನ ಭಾವನೆಗಳನ್ನ ಹಂಚಿಕೊಳ್ಳುವ ಮುಖಾಂತರ ಅವನು ಜೀವನದ ಸಾರ್ಥಕತೆಗೆ ತಲುಪುತ್ತಾನೆ. ಅನಾದಿ ಕಾಲದಿಂದಲೂ ನಾವು ಪರಸ್ಪರ ಸಂಬಂಧವನ್ನ ಹೊಂದಿದ್ದೇವೆ. ನಾವು ಬೆಳೆಯುತ್ತಿದ್ದಂತೆ ಪ್ರಕೃತಿಯೊಂದಿಗಿನ ನಮ್ಮ ಸಂಬಂಧವೂ ಕೂಡ ತಿರುಗಾಟವನ್ನ ಕಂಡಿದೆ. ಆದರೆ ಪ್ರಾಚೀನ ಕಾಲದಲ್ಲಿ ಮನುಷ್ಯನು ಪ್ರಕೃತಿಯ ಮಗನಾಗಿ ಅದರಲ್ಲಿ ವಾಸಿಸುತ್ತಾ, ಅದನ್ನೇ ಆರಾಧಿಸುತ್ತಾ ಸಹಜ ಜೀವನ ನಡೆಸುತ್ತಿದ್ದ. ಕದ್ದಿಂಗಳು ಕಾಡ್ಗತ್ತಲು ಕಾರ್ಗಾಲದ ರಾತ್ರಿ, ಸಿಡಿಲು ಮಿಂಚಿಗೆ ನಡಗುತ್ತಿದೆ ಪರ್ವತವನ ರಾಶಿ. ತುದಿಯಿಲ್ಲದೆ ಮೊದಲಿಲ್ಲದೆ ಹಿಡಿದಂಬನಿಯು ತಬ್ಬಿದೆ ಕಾದಂಬಿನಿ ರಾಶಿ. ನಿರ್ದಯ ಕಠಿಣಾಘತದಿ ಕಂಬನಿಯನು ಅಪ್ಪಳಿಸಿದ ಗೀರುತ್ತದೆ ಬೋಳದಂತೆ ಬಿರುಗಾಳಿಯ ಬಿಸಿ.
ಪರಿಸರ ನಮಗೆ ಎಲ್ಲವನ್ನೂ ನೀಡುತ್ತಿದೆ, ಆದರೆ ಮಾನವನಿಗೆ ಇನ್ನೂ ಹೆಚ್ಚು ಬೇಕು. ಈ ವಿಷಯದಲ್ಲಿ ಗಾಂಧಿ ಹೇಳಿದ ಮಾತು ಅಕ್ಷರಶಃ ಸತ್ಯ. ನಿಸರ್ಗಕ್ಕೆ ನಮ್ಮ ಆಸೆಗಳನ್ನ ಪೂರೈಸುವ ಶಕ್ತಿ ಇದೆಯೇ ಹೊರತು ದುರಾಸೆಗಳನ್ನಲ್ಲ. ಆಹಾರಕ್ಕಾಗಿ ನದಿಗಳು, ಕಾಡು, ಬೆಟ್ಟಗಳು ನಮಗೆ ಆಶ್ರಯ ನೀಡಿದವು. ನಾವು ಜೈವಿಕ ವೈವಿಧ್ಯತೆಯನ್ನ ಅರ್ಥ ಮಾಡಿಕೊಂಡು ತಕ್ಕಂತೆ ಬದುಕುವ ಕಲೆಯನ್ನ ಕಲಿತಿದ್ದೆವು. ನಮ್ಮ ಕೃಷಿಯೂ ಸಹ ಪ್ರಕೃತಿಯ ಚಕ್ರವನ್ನ ಗೌರವಿಸುವಂತಿತ್ತು. ನಮ್ಮ ಪೂರ್ವಜರು ಪರಿಸರದ ಜೊತೆ ಅತ್ಯುತ್ತಮವಾದ ಸಂಬಂಧವನ್ನ ಹೊಂದಿದ್ದರು. ಅವರಿಗೆ ಪ್ರತಿಯೊಂದು ಗಿಡ ಮರದ ಮಹತ್ವ, ಅದರ ಬಳಕೆ ಇದೆಲ್ಲದರ ಬಗ್ಗೆ ತಿಳಿದಿತ್ತು. ಆದರೆ ಬರಬರುತ್ತಾ ಮಾನವ ತನ್ನ ಮನಸ್ಸಿನಲ್ಲಿ ಸ್ವಾರ್ಥ ಎಂಬ ವಿಷವನ್ನ ಬೆಳೆಸಿಕೊಂಡು ಪರಿಸರದ ನಾಶಕ್ಕೆ ನಾಂದಿ ಹಾಡಿದ. ಇಂಗ್ಲಿಷ್ ಔಷಧಿಗಳಿಗೆ ಕೈ ಚಾಚಿದ್ದೇವೆ. ಜೀವ ಉಳಿಸುವ ಸಸ್ಯಗಳನ್ನೇ ನಾಶ ಮಾಡುತ್ತಿದ್ದೇವೆ. ನಮ್ಮ ಆರೋಗ್ಯಕ್ಕೆ ಕಾರಣವಾದ ನಿಸರ್ಗದ ಬೇರನ್ನೇ ಕಿತ್ತು ಹಾಕುತ್ತಿದ್ದೇವೆ. ಈ ಎಲ್ಲ ಅವಘಡಗಳಿಗೆ ಬಲವಾದ ಕಾರಣ ಇದ್ದಿರಲೇಬೇಕು. ಅದೇನೆಂದು ನಾವು ಸ್ವಲ್ಪ ಯೋಚಿಸಿ ನೋಡಿದರೆ ಮನುಷ್ಯನ ಬದಲಾದ ವರ್ತನೆ, ಯೋಚನೆ. ಕಾಲಕ್ರಮೇಣ ಮಾನವನು ಪ್ರಕೃತಿಯಿಂದ ದೂರವಾಗತೊಡಗಿದ. ಕಾಡುಗಳು ಕಡಿದು ನದಿಗಳು ಮಾಲಿನ್ಯಗೊಂಡವು. ನಮ್ಮ ಹಳೆಯ ಜೀವನ ಶೈಲಿ ಮರೆತು ನಾವು ಮಾತ್ರ ನಮ್ಮ ಅಗತ್ಯತೆಗಳನ್ನ ಪೂರೈಸಲು ಪ್ರಯತ್ನಿಸಿದಾಗ ಪ್ರಕೃತಿಯೊಂದಿಗೆ ನಮ್ಮ ಸಮತೋಲನ ಕಳೆದುಕೊಂಡೆವು.
ಸಂಬಂಧ ಎಂದರೆ ಇದು ಕೇವಲ ತಾಯಿ, ತಂದೆ, ಪತ್ನಿ ಅಥವಾ ನಿಮ್ಮ ಜೀವನ ಸಂಗಾತಿಯೊಂದಿಗೆ ಇರುವ ಸಂಬಂಧವಲ್ಲ. ಮಾನವರು ಪುರಾತನ ಕಾಲದಲ್ಲಿ ಪ್ರಾಣಿಗಳೊಂದಿಗೂ ಸಹ ಸಂಬಂಧವನ್ನ ಬೆಳೆಸಿದ್ದರು. ಅವರು ಶ್ವಾನ, ಬೆಕ್ಕು, ಹದ್ದು, ಪಾರಿವಾಳ, ಕುದುರೆ, ಒಂಟೆ, ಹುಲಿ, ಆನೆ ಹೀಗೆ ಹಲವಾರು ಪ್ರಾಣಿ ಪಕ್ಷಿಗಳ ಜೊತೆ ಸಂಬಂಧವನ್ನ ಬೆಳೆಸಿದ್ದರು. ಆದರೆ ಈ ಸಂಬಂಧಗಳು ವಿಭಿನ್ನವಾಗಿದ್ದವು. ಹುಲಿ ಜಿಂಕೆಯನ್ನ ಕೊಂದು ತಿನ್ನುತ್ತದೆ. ಅದು ತನ್ನ ಹಸಿವನ್ನ ತಣಿಸಲು ಬೇಟೆಯಾಡುತ್ತದೆ. ಇಲ್ಲಿ ನೆನಪಿಡಬೇಕಾದ ವಿಚಾರವೆಂದರೆ ಹುಲಿ ಹಸಿದಾಗ ಮಾತ್ರ ಇತರೆ ಜಾನುವಾರುಗಳನ್ನ ಬೇಟೆಯಾಡುತ್ತದೆ. ಆದರೆ ಅದು ಹೊಟ್ಟೆ ತುಂಬಿದಾಗ ಒಂದು ಪ್ರಾಣಿಯನ್ನು ಸುಲಭವಾಗಿ ಮುಟ್ಟುವುದಿಲ್ಲ. ಆದರೆ ಮಾನವರು ತಮ್ಮ ಹಸಿವನ್ನ ತಣಿಸಲು ಬೇರೆ ಮಾನವರನ್ನ ಬಳಸಿಕೊಳ್ಳುತ್ತಾರೆ. ಹಣ, ದೇವರು ಅಥವಾ ಸ್ವಾರ್ಥದ ರೂಪದಲ್ಲಿ ಈ ಕೆಲಸಗಳನ್ನ ಮಾಡುತ್ತಾರೆ. ಹುಲಿ ಜಿಂಕೆ ಅಥವಾ ಇತರೆ ಜಾನುವಾರುಗಳನ್ನ ಕೊಂದು ತಿಂದರೆ ಅದು ನೈಸರ್ಗಿಕ ಜೀವನ ಚಕ್ರ ಎನಿಸಿಕೊಳ್ಳುತ್ತದೆ. ಆದರೆ ಮಾನವ ಅನವಶ್ಯಕವಾಗಿ ಪ್ರಾಣಿಗಳನ್ನ ಹಿಂಸಿಸುತ್ತಿದ್ದಾನೆ. ಸಿಂಹ ಚರ್ಮಕ್ಕಾಗಿ ಸಾಯುತ್ತಿದೆ, ಆನೆ ದಂತಕ್ಕಾಗಿ ಜೀವ ಬಿಡುತ್ತಿದೆ. ಮನುಷ್ಯ ಧನದ ದಾಹಕ್ಕೆ ಪ್ರಾಣಿಗಳನ್ನೇ ಉಂಡು ಹಾಕುತ್ತಿದ್ದಾನೆ. ಮನುಷ್ಯ ಪ್ರಾಣಿ ಮತ್ತು ಪರಿಸರದೊಂದಿಗೆ ಬೆರೆತಾಗ ಮಾತ್ರ ಸಂಘಜೀವಿ ಎನಿಸಿಕೊಳ್ಳುತ್ತಾನೆ.
ನಾವು ಹೇಗೆ ನಮ್ಮ ಕುಟುಂಬವನ್ನ ಕಟ್ಟಿಕೊಳ್ಳುತ್ತೇವೆಯೋ ಹಾಗೆಯೇ ಪ್ರಾಣಿ ಪಕ್ಷಿಗಳು ಸಹ ತನ್ನ ಕುಟುಂಬದೊಂದಿಗೆ ಇರಲು ಬಯಸುತ್ತವೆ. ಭೂಮಿ ಮೇಲಿರುವ ಪ್ರತಿಯೊಂದು ಪ್ರಾಣಿ ಪಕ್ಷಿಯನ್ನ ಕಾಪಾಡುವ ಜವಾಬ್ದಾರಿ ಮಾನವನದ್ದೇ ಆಗಿದೆ. ನಾವು ಬೆಳೆಯುತ್ತಾ ಸ್ವಾರ್ಥವೆಂಬ ವಿಷವನ್ನ ಬೆಳೆಸಿಕೊಂಡು ನಮ್ಮ ಜವಾಬ್ದಾರಿಯನ್ನ ಮರೆತಿದ್ದೇವೆ. ಮನುಷ್ಯ ಪ್ರಾಣಿ ಮತ್ತು ಪರಿಸರದೊಂದಿಗೆ ಬೆರೆತಾಗ ಮಾತ್ರ ಸಂಘಜೀವಿ ಎನಿಸಿಕೊಳ್ಳುತ್ತಾನೆ. ಇದೇ ಕಾರಣಕ್ಕೆ ಮನುಷ್ಯನ ಜೀವಿತಾವಧಿ ಕೂಡ ಕ್ಷೀಣಿಸುತ್ತದೆ. ಆದಿಕಾಲದ ಮಾನವ ನೂರರ ಗಡಿಯನ್ನ ದಾಟಿ ಬದುಕುತ್ತಿದ್ದ. ಆದರೆ ಬರಬರುತ್ತಾ ಪ್ರಕೃತಿಯ ನಿಯಮವನ್ನೇ ಬದಲಿಸುತ್ತಿರುವ ಮಾನವನ ಆಯಸ್ಸು ಅರವತ್ತಕ್ಕೆ ಕ್ಷೀಣಿಸಿದೆ. ಹೇ ಮಾನವ, ಈ ಸೃಷ್ಟಿಯಲ್ಲಿ ಬೇರೆ ಜೀವಿಗಳ ಹಾಗೆ ನೀನು ಒಂದು ಜೀವಿ. ನಿನ್ನ ದುರಾಸೆಗೋಸ್ಕರ ಬೇರೆ ಜೀವಿಗಳನ್ನ, ಇಡೀ ಸೃಷ್ಟಿಯನ್ನ ನಾಶ ಮಾಡಲು ನೀನು ಯಾರು?